ನಮಸ್ತೆ ಬಂಧುಗಳೇ, ನೋಡಿ ಇವತ್ತಿನ ಒಂದು ವಿಡಿಯೋ ಬಹಳ ಬಹಳ ಮುಖ್ಯವಾಗಿರ್ತದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ಏಕೆಂದರೆ ಸ್ವರ್ಗದಲ್ಲಿ ನರಕ <laughs> ಇವತ್ತಿನ ಒಂದು ವಿಡಿಯೋನ ಒಂದು ಮುಖ್ಯ ಮಾಹಿತಿ, ಸ್ವರ್ಗದಲ್ಲಿ ನರಕ. ನನ್ನ ಹಿಂದೆ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲಿ ಒಂದು ಕೈಲಾಸವೇ ಅಡಗಿದೆ. ಸೊ ಇಂತಹ ಒಂದು ಪ್ರವಾಸಿ ತಾಣಗಳಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳ ಬಹಳ ಮುಖ್ಯವಾದ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ದಯವಿಟ್ಟು ಯಾರು ಸಹ ಈ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ಪ್ರತಿಯೊಬ್ಬ ಪ್ರವಾಸಿಗರು ಈ ವಿಡಿಯೋ ನೋಡಿ ತದನಂತರ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ. ಏಕೆಂದರೆ ಒಂದು 4 ಜನ ಪ್ರವಾಸಿಗರಿಗೆ ಅನುಕೂಲ ಆಗುತ್ತೆ. ಆದ್ದರಿಂದ ದಯವಿಟ್ಟು ಸಹಕರಿಸಿ. ಲೋ ಕೊರಿಬೇಡ ಕಣೋ, ಡೈರೆಕ್ಟಾಗಿ ವಿಷಯಕ್ಕೆ ಬಾರೋ ಅಂತ ಒಂದಷ್ಟು ಜನ ಕಮೆಂಟ್ ಹಾಕ್ತಾರೆ. ಈಗ ನೋಡ್ರಿ, ಒಂದು ವಿಡಿಯೋ ಮಾಡ್ಬೇಕಂದ್ರೆ ಸ್ವಲ್ಪ ತಾಳ್ಮೆ ಇರಬೇಕು. ನೀವು ಸಡನ್ನಾಗೆ ಮ್ಯಾಟ್ರಿಗೆ ಬಂದ್ಬಿಡಿ ಅಂತಿದ್ರ. ಸೊ ಅದು ಕೆಲವರು ಕಮೆಂಟ್ ಮೂಲಕ ನಾನು ಹಿಂದಿನ ವಿಡಿಯೋಗಳಲ್ಲಿ ವೀಕ್ಷಣೆ ಮಾಡಿರ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇವತ್ತು ನಮ್ಮ ಏನು gaganachukki Bharachukki ಈ ಒಂದು ಜಲಪಾತಗಳಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಏನೆಲ್ಲ ಅಗತ್ಯ ಕ್ರಮಗಳನ್ನು ಅನುಸರಿಸಬೇಕು, ಇದ್ರ ಸಂಬಂಧಿತ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಆ ಬಸ್ಸು ಪಾಸ್ ಆಗ್ಬೇಕೀಗ ನನಗೆ, ಯಾಕಂದ್ರೆ ನಾನು ಆ ಕಡೆ ಹೋಗ್ಬೇಕು. ಮಾಹಿತಿ ಅಲ್ಲಿರೋದು, ಇಲ್ಲಲ್ಲ. ಸೊ ಇದು ನಮ್ಮ ಬೈಪಾಸ್ ಮುಖ್ಯ ರಸ್ತೆ, ನಮ್ಮ ಬೆಂಗಳೂರು ಬೈಪಾಸ್ ಮುಖ್ಯ ರಸ್ತೆ, ಸತ್ಯಗಲ ಎಂಡ್ ಪೋಸ್ಟಿಂದ ಸೊ ಇದು ಮಳವಳ್ಳಿಗೆ ಹೋಗ್ತಕ್ಕಂಥ ಒಂದು ಮೇಲ್ಸೇತುವೆ ಇದು. ಸೊ ಈ ಒಂದು ಮೇಲ್ಸೇತುವೆ ಏನಿದೆ, ಸೊ ಇಲ್ಲಿ ನಾವು ಈ ತರಹದ ಒಂದು ವ್ಯೂವನ್ನು ನಾವು ಕಾಣಬಹುದು. ನೋಡಿ, ನೀರು ಎಷ್ಟರ ಮಟ್ಟಿಗೆ ಹರಿದು ಹೋಗ್ತಾ ಇದೆ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ, ನೋಡಿ, ದಯವಿಟ್ಟು ನಿರೀಕ್ಷಿಸಿ, ಯಾಕಂದ್ರೆ ನಾನು ಕೇರ್ಫುಲ್ ಆಗಿರ್ಬೇಕು. ವಿಡಿಯೋ ಮಾಡೋದು ದೊಡ್ಡದಲ್ಲ, ಮಾಹಿತಿ ಕೊಡೋದ್ರ ಜೊತೆಗೆ ನಾವು ಸೇಫ್ ಆಗಿರ್ಬೇಕು. ನೋಡಿ, ಇಲ್ಲಿ ಒಂದು ವಿದ್ಯುತ್ ಸ್ಥಾವರವನ್ನು ನಾವು ಕಾಣಬಹುದು. ಇಲ್ಲಿ ಒಂದು ವಿದ್ಯುತ್ ತಯಾರಿಕಾ ಕೇಂದ್ರ ಇದೆ. ಬಂಧುಗಳೇ, ಇಲ್ಲಿ ಏನಾಗುತ್ತೆ ಗೊತ್ತಾ? ನೋಡಿ, ಇಲ್ಲಿ ಕಟ್ಟೆಗಳನ್ನ ಕಟ್ಟಿದ್ದಾರೆ ನೋಡಿ, ವೀಕ್ಷಣೆ ಮಾಡಿ. ಅಲ್ಲೊಂದು ಮೇಲ್ಸೇತುವೆ ಏನಿದೆ, ಅಲ್ಲೂ ಸಹ ಒಂದು ಮೇಲ್ಸೇತುವೆ ತರ ಕಾಣುತ್ತೆ. ಅದು ಮೇಲ್ಸೇತುವೆ ಅಲ್ಲ, ಅವರು ವಿದ್ಯುತ್ ತಯಾರಿಕಾ ಕೇಂದ್ರದ ಒಂದು ಅವ್ರು ಬೇಕಾದ ರೀತಿಯಲ್ಲಿ ಒಂದು ಕಟ್ಟೆ ತರ ನಿರ್ಮಿಸ್ಕೊಂಡಿರ್ತಾರೆ. ಅಯ್ಯಪ್ಪ, ಏನಪ್ಪ ಹಿಂಗ್ ಬರ್ತಾನೆ, ಅಯ್ಯೋ ಅಪ್ಪ. ಇಲ್ಲೆಲ್ಲ ಭಾರಿ ಕೇರ್ಫುಲ್ ಆಗಿರ್ಬೇಕು, ಯಾಕಂದ್ರೆ ಒಂದ್ ಸೈಡ್ ಏನೋ ರಸ್ತೆ ಹಾಳಾಗಿದೆ. ಆದ್ದರಿಂದ ನೋಡಿ, ವಿಡಿಯೋ ಲೆಂತ್ ಆಗ್ಬಿಡ್ತದೆ, ದಯವಿಟ್ಟು ಕ್ಷಮೆ ಇರಲಿ, ಒಂದ್ ಸ್ವಲ್ಪ ಬೇಗ ವಿಡಿಯೋ ಮಾಡ್ತೀನಿ. ತಾವು ವೀಕ್ಷಣೆ ಮಾಡ್ತಕ್ಕಂಥ ಈ ಒಂದು ವಿದ್ಯುತ್ ಸ್ಥಾವರ ಏನಿದೆ, ಸೊ ಇಲ್ಲಿ ನೀರನ್ನ ಸಮ್ ಟೈಮ್ ತಡೆದು ಬಿಡ್ತಾರೆ ಬಂಧುಗಳೇ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀರನ್ನ ಇಲ್ಲಿ ತಡೀತಾರೆ. ಏನಕ್ಕೆ ತಡೀತಾರೆ? ಈಗ ನೀರು ಜಾಸ್ತಿ ಆಗಿ ಹೋಗ್ತದೆ, ಈ ಟೈಮ್ ತಡೆಯಲ್ಲ. ಎಲ್ಲ ವಿದ್ಯುತ್ ತಯಾರಿಕಾ ಏನೋ ಒಂದು ಕೇಂದ್ರ ಏನಿದೆ, ಅಲ್ಲಿ ನೀರು ತಡೆಯೋದ್ರಿಂದ ನೀರಲ್ಲಿ ಈ ಭಾಗ ಬರ್ತದೆ. ಸೊ ಇಲ್ಲಿ ಸಮ್ ಟೈಮ್ ಏನಾಗುತ್ತೆ, ನೀರನ್ನ ತಡೆದು ಬಿಡೋದ್ರಿಂದ ನೀರು ಏಕಾಏಕಿ ಹೆಚ್ಚಳಗೊಳ್ಳುತ್ತೆ. ಅರ್ಥ ಆಯ್ತಾ? ನೀರು ಏಕಾಏಕಿ ಹೆಚ್ಚಳಗೊಳ್ಳುತ್ತೆ. ಏನು ಈ ಒಂದು ಜಲಪಾತದ ಮೇಲ್ಭಾಗದಲ್ಲಿರ್ತಕ್ಕಂಥ ಪ್ರವಾಸಿಗರು ಏನಾಗ್ತಾರೆ, ನೀರು ಇದ್ದಕ್ಕಿದ್ದಲ್ಲಿ ಏಕಾಏಕಿ ಹೆಚ್ಚಳಗೊಂಡಾಗ ಅವರು ನೀರಲ್ಲಿ ಕೊಚ್ಕೊಂಡು ಹೊರಟೋಗ್ಬಿಡ್ತಾರೆ. ಅದಕ್ಕೋಸ್ಕರ ನನಗೆ ಗೊತ್ತಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ನಾನು ತಲುಪಿಸ್ತಾ ಇದ್ದೀನಿ. ದಯವಿಟ್ಟು ಈ ತರದ ಒಂದು ವಿದ್ಯುತ್ ಕೇಂದ್ರಗಳು ಸುಮಾರಿವೆ. ಇಲ್ಲಿ ಬಂದಂತಹ ನೀರು ಇಲ್ಲಿ ಡಿವೈಡ್ ಆಗುತ್ತೆ, ಎರಡು ಎರಡು ಡಿವೈಡ್ ಆಗುತ್ತೆ. ಸೊ ಇಲ್ಲಿ ಬಲಗಡೆ ಒಂದು ಹೋಗುತ್ತೆ ಮತ್ತು ಎಡಗಡೆ ಒಂದು ಹೋಗುತ್ತೆ. ಇಲ್ಲಿ ಬಲಗಡೆ ಹೋಗ್ತಕ್ಕಂಥ ನೀರು ಎಲ್ಲೋಗುತ್ತೆ, ಎಡಗಡೆ ಹೋಗೋದು ಎಲ್ಲೋಗುತ್ತೆ, ಇದ್ರ ಬಗ್ಗೆ ನಾನು ಆ ಬ್ರಿಡ್ಜ್ಗೆ ಹೋಗ್ಬಿಟ್ಟು ಮಾಹಿತಿ ಕೊಡ್ತೀನಿ. ಅಲ್ಲಿ ನೋಡಿ, ಅಲ್ಲೊಂದು ಬ್ರಿಡ್ಜ್ ಇದೆ. ಸೊ ಅಲ್ಲೋಗ್ಬಿಟ್ಟು ನಾನು ಮಾಹಿತಿ ಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ದಯವಿಟ್ಟು ಪೂರ್ತಿ ವಿಡಿಯೋ ವೀಕ್ಷಣೆ ಮಾಡ್ರಪ್ಪ. ಈಗಲೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಡ್ರಪ್ಪ. ಆ ಪ್ರವಾಸಿಗರಿಗೆ ಮುಖ್ಯ ಮಾಹಿತಿ ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ. ನಾ ಆ ಬ್ರಿಡ್ಜ್ಗೆ ಹೋಗ್ತಾ ಇದ್ದೀನಿ. Wow, super. ಆ ಬ್ರಿಡ್ಜ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಬಂದು ತಿರ್ಕೊಳ್ಬೇಕು ಈ ಡೌನ್ಗೆ. ಸೊ ಸ್ಟ್ರೈಟ್ ಹೋದ್ರೆ ಅಲ್ಲಿ ನಮಗೆ ಬೆಳಕವಾಡಿ ಸಿಗುತ್ತೆ. ಇದು ಮಳವಳ್ಳಿ ಮೇನ್ ರೋಡು. ಸೊ ಇಲ್ಲಿ ನಾನು ಡೌನ್ ತಗೋತಿದ್ದೀನಿ ಲೆಫ್ಟ್ಗೆ. ಸೊ ನಾವು ಕೆಳಗಡೆ ಹೋಗಿ ರೈಟ್ಗೆ ಹೋಗ್ಬಿಟ್ರೆ ಬೆಳಕವಾಡಿ ಹೋಗ್ಬೋದು. ಎಡಗಡೆ ಹೋದರೆ ನಾವು ಹ್ಯಾಂಡ್ ಪೋಸ್ಟು, ಅಂದರೆ ಏನೋ ಆ ಬ್ರಿಡ್ಜ್ ಏನಿದೆ ಅಲ್ಲಿಗೆ ಹೋಗ್ಬೋದು. ಸೊ ಹಾಗೆ ಬ್ಲಫ್ ಸಹ ಹೋಗ್ಬೋದು. ಬ್ಲಫು ನೋಡಿ, ಬೆಳಕವಾಡಿ ರೋಡ್ ಇದು. ಸೊ ಇದು ಬ್ಲಫ್ಗೆ ಹೋಗ್ತಕ್ಕಂಥ ರೋಡು. ಹಾಗೆ ಬಲಗಡೆ ಹೋದ್ರೆ ಹ್ಯಾಂಡ್ ಪೋಸ್ಟು. ಸಾಮಾನ್ಯವಾಗಿ gaganachukki Bharachukki ಬಂದಂಥವ್ರಿಗೆ ಈ ರಸ್ತೆ ಪರಿಚಯ ತುಂಬಾ ಇದೆ. ಸೊ ಇತ್ತೀಚೆಗೆ ಏನು ಆ ಒಂದು ಬೈಪಾಸ್ ರಸ್ತೆನ ಅನುಸರಿಸೋದ್ರಿಂದ ಈ ರಸ್ತೆಯಲ್ಲಿ ಈಗ ತುಂಬ ಫ್ರೀಡಮ್ ಆಗಿದೆ ಇದು. ಸೊ ನೋಡಿ, ಟೂ ವೀಲರು ಫೋರ್ ವೀಲರಲ್ಲಿ ಬರ್ತಕ್ಕಂಥ ನೋಡಿ ರಸ್ತೆನೇ ಮುಚ್ಚಿಬಿಟ್ಟಾರೆ ಕಣ್ರಿ. ಇಲ್ಲಿ ನೋಡ್ರಿ, ನೋಡಿ ರಸ್ತೆನೇ ಕ್ಲೋಸ್ ಮಾಡ್ಬಿಟ್ಟವ್ರೆ. ಸೊ ದಯವಿಟ್ಟು ನಿರೀಕ್ಷಿಸಿ. ಸೊ ನಾನು ಆ ಬ್ರಿಡ್ಜ್ಗೆ ಹೋಗ್ತೀನಿ. ಸೊ ಇಲ್ಲಿ ವಾಹನಗಳು ಕಡಿಮೆ ಆಗಿದೆ. ನೋಡ್ರಿ, ಯಾಕಂದ್ರೆ ಎಲ್ಲ ಏನು ಆ ಒಂದು ಬೈಪಾಸ್ ರಸ್ತೆನ ಅನುಸರಿಸೋದ್ರಿಂದ ಇಲ್ಲಿ ನೋಡಿ ಎಷ್ಟು ಫ್ರೀಡಮ್ ಆಗಿ ಕಾಣಿಸುತ್ತೆ ಗುರು. ಈ ತರ ಅಲ್ಲಿ ಕಾಣ್ತಾ ಇರ್ಲಿಲ್ಲ. ಅಯ್ಯೋ ಶಿವ, ಹೆಂಗ್ ಕಾಣಿಸ್ತದೆ ಗುರು, ಸಖತ್ತ ಕಾಣಿಸ್ತೈತೆ ಅಲ್ಲಿ ನೀರು. ಅಯ್ಯಪ್ಪ, ಈ ಬ್ರಿಡ್ಜ್ ಮೇಲೆ ಹೋಗಕ್ ಭಯನೇ ಆಗ್ತದೆ ನನ್ಗೆ ಅದ್ರ ಮೇಲೆ ಹೋಗ್ಬಿಟ್ಟು. ಬಂಧುಗಳೇ, ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಭಯ ಆಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಆ ತರ ಕಾಣಿಸ್ತಾ ಇದೆ. ಸೊ ಅಲ್ಲೊಂದು ಲಾರಿ ಬರ್ತದೆ, ಹೋಗಕ್ ದಾರಿ ಇದೆಯೇನೋ ಗೊತ್ತಿಲ್ಲ. ಯಾಕೆಂದ್ರೆ ಈ ಏನಿದೆ ಒಂದು ಮೇಲ್ಸೇತುವೆ ಏನಿದೆ ಇದು ಅಲುಗಾಡುತ್ತಾ ಇದೆ, ದಟ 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 ಅಂತಿದೆ. ಸೊ ಅದು ಸಹ ಆ ಮೇಲ್ಸೇತುವೆನೂ ಸಹ ಅಲುಗಾಡ್ತಾ ಇತ್ತು. ನೋಡಿ, ಇಲ್ಲಿ ಈ ಒಂದು ಮೇಲ್ಸೇತುವೆ ಏನಿದೆ ಇಲ್ಲಿ ನೀರು ನೋಡಿ ಈ ಪ್ರಮಾಣದಲ್ಲಿ ಹರಿದೋಗ್ತಾ ಇದೆ. ಸೊ ಇಲ್ಲಿನ ಒಂದು ವಿಶೇಷತೆ ನೋಡಿ, ನೋಡಿ ತಾವು ವೀಕ್ಷಣೆ ಮಾಡಿ. ಸೊ ಈಗ ನಾನು ಆ ಮೇಲ್ಸೇತುವೆಯಿಂದ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ನಿಮ್ಗೆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದೀನಿ, ಬಹಳ ನೀಟಾಗಿ ಅರ್ಥ ಆಗೋ ಥರ ನಿಮ್ಗೆ ಮಾಹಿತಿ ನೀಡ್ತಿದ್ದೀನಿ. ನೋಡಿ, ಸ್ಟ್ರೈಟ್ ಅಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಅದು ವೆಲ್ಲೆಸ್ಲಿ ಸೇತುವೆ ಕಾಣಿಸ್ತಾ ಇದೆಯಾ? ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ವೆಲ್ಲೆಸ್ಲಿ ಸೇತುವೆ.
ಅಲ್ಲಿ ಸ್ಟ್ರೈಟ್ ಒಂದು ನೀರು ಹೋಗುತ್ತೆ, ಸ್ಟ್ರೈಟ್ ಒಂದು ನೀರು ಹೋಗುತ್ತೆ. ಹಾಗೆ ಎಡಗಡೆ ಒಂದು ನೀರು ತಗೋತದೆ ಹೀಗೆ ಲೆಫ್ಟ್ಗೆ. ಸೊ ಅಲ್ಲಿ ಒಂದು ಕಟ್ಟೆ ಕಟ್ಟಿದ್ದಾರೆ, ಕಟ್ಟೆಯನ್ನು ನಿರ್ಮಿಸಿದ್ದಾರೆ ಅಲ್ಲಿ. ಸೊ ನಾನು ಅಲ್ಲಿಗೂ ಸಹ ಹೋಗಿ ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಅಲ್ಲೇನಾಗುತ್ತೆ, ಲೆಫ್ಟ್ ಹೋಗೋ ನೀರು ಅಲ್ಲಿ ವಿದ್ಯುತ್ ತಯಾರಿಕಾ ಕೇಂದ್ರ ಅಂದ್ರೆ ನಾವು ಏನೋ ಶಿವನ ಸಮುದ್ರ ಬ್ಲಫ್ ಅಂತ ಏನು ಹೇಳ್ತೀವಿ, ಸೊ ಅಲ್ಲಿಗೆ ಹೋಗ್ತಕ್ಕಂಥ ನೀರು ಅಲ್ಲೂ ಸಹ ಒಂದು ವಿದ್ಯುತ್ ತಯಾರಿಕಾ ಕೇಂದ್ರ ಇದೆ. ಸೊ ಫಸ್ಟ್ ನಾನು ಅಲ್ಲಿಗೆ ಹೋಗಿದ್ದು, ತದನಂತರ ಇಲ್ಲಿಗೆ ಬರ್ತೀನಿ. ಹಾಗೆ ಸ್ಟ್ರೈಟು ನೀರು ಹೋಗ್ತದೆ, ಸ್ಟ್ರೈಟ್ ಅದು ಭರಚುಕ್ಕಿ ಜಲಪಾತಕ್ಕೂ ಹೋಗುತ್ತೆ. ತದನಂತರ ಅಲ್ಲಿ ಒಂದು ಚಾನಲ್ ಇದೆ, ಚಾನಲ್ ಸಹ ನೀರು ಡಿವೈಡ್ ಆಗುತ್ತೆ. ಅಲ್ಲಿ ಸ್ಟ್ರೈಟ್ ಹೋಗೋ ನೀರು ಭರಚುಕ್ಕಿಗೆ ಹೊರಟೋಗುತ್ತೆ, ಈ ಲೆಫ್ಟ್ ತಗೊಳ್ತದೆ ನೋಡಿ, ಆ ನೀರು ಚಾನಲ್ ಅಲ್ಲಿ ರೈಟ್ ಒಂದು ಹೋಗುತ್ತೆ, ಮತ್ತೆ ಲೆಫ್ಟ್ ಒಂದು ಹೊರಟೋಗುತ್ತೆ. ಸೊ ಈ ರೀತಿ ಎರಡು ನೀರು ಡಿವೈಡ್ ಆಗುತ್ತೆ ಚಾನಲ್ ಅಲ್ಲಿ. ಎರಡು ನೀರು ಡಿವೈಡ್ ಏನಾಗುತ್ತೆ, ಅಲ್ಲಿ ಬಲಗಡೆ ಮತ್ತು ಎಡಗಡೆ ಎರಡು ಕಡೆನೂ ವಿದ್ಯುತ್ ಸ್ಥಾವರ ಕೇಂದ್ರಗಳಿವೆ. ಸೊ ಅಲ್ಲಿ ನೀರು ಏರುಪೇರಾಗುತ್ತೆ, ಅಲ್ಲಿ ಅಲ್ಲೂ ಸಹ ನೀರನ್ನ ತಡೆಯೋದು ಬಿಡೋದು, ತಡೆಯೋದು ಬಿಡೋದು ಈ ರೀತಿ ಆಗ್ತಾ ಇರ್ತದೆ. ಸೊ ಆದ್ದರಿಂದ ದಯವಿಟ್ಟು ಪ್ರವಾಸಿಗರು, ನನ್ನ ಒಂದು ಮನವಿ ಏನಪ್ಪ ಅಂದ್ರೆ, ನೀವು ಯಾವುದೇ ಕಾರಣಕ್ಕೂ ನೀವು ಆ ಜಲಪಾತದ ಮೇಲ್ಭಾಗಗಳಿಗೆ ಹೋಗಿ ಕಾಲವನ್ನ ಕಳೆಯಬೇಡಿ.